ನಾನು ಇದನ್ನೆಲ್ಲ ಟಿಪ್ಸ್ ಹೇಳಾಕೊಂತೀನಿ. ಎಲ್ ಐ ಸಿ ಒಳಗೆ ತಾವು ಏನು ಮಾಡ್ಬೇಕಂತಂದ್ರೆ, ಕೆ ಜಿ I D ಒಳಗೆ, ಎಲ್ ಐ ಸಿ ಒಳಗೆ ಲೋನ್ ತೆಗೆದು ಏನೂ ಖರ್ಚಿರ್ಲಾರ್ದಾರು ಆ ಹಣನ ಫಿಕ್ಸ್ ಇಟ್ಕೋಬೇಕ್ರಿ. ಅಂದ್ರೆ ಅದು ಒಂದು ಅಮೌಂಟ್ ಸಿಗ್ತೈತಿ ನಿಮ್ಗೆ, ಯಾವಾಗಾರ ಬೇಕಂದಾಗ ಒಂದು ಅಮೌಂಟ್ ಸಿಗ್ತೈತಿ. ಆ ಅಮೌಂಟ್ ನೀವು ಏನಾರ ಪ್ರಾಪರ್ಟಿ ತೊಗೊಳಾಗ, ಬಂಗಾರ ತೊಗೊಳಾಗ ಹೆಲ್ಪ್ ಆಕೈತಿ ನಿಮ್ಗೆ. ಈಗ ನಂದು ಏನಾಗಿತ್ತು, ಇದೇ ಥರ ನಾನು ಹೊಲ ತೊಗೋಬೇಕಾದ್ರೂ ಸಹಿತ ಹತ್ತು ವರ್ಷದಿಂದ ನಾನು ಹಣ ಜಮಾ ಮಾಡಾತಿದ್ದೀನಿ ರೀ. ನನಗೇನೂ ಅವಶ್ಯಕತೆ ಇರ್ಲಿಕ್ಕಂತಂದ್ರು ನಾನು ಲೋನ್ ತೊಗೊಂಡಿದ್ದೆ. ಲೋನು ಎರಡು ಮೂರು ಕಡೆ ಲೋನ್ ತೊಗೊಂಡು ಆ ರೊಕ್ಕ ನಾನು ಫಿಕ್ಸ್ ಮಾಡಿದ್ದೀನಿ ರೀ. ಅಂದರೆ ಇಲ್ಲೇ ನಮ್ಗೆ ಅವಾಗ ಏನೂ ಖರ್ಚು ಇರೋದಿಲ್ಲ ರೀ. ನಾನು ನಂದು ಖರ್ಚು ಇಪ್ಪತ್ತರಿಂದ ಮೂವತ್ತು ಸಾವಿರ, ಅದರಲ್ಲಿ ಇನ್ನು ಮೂವತ್ತು ಸಾವಿರ ರೂಪಾಯಿ ನಂದು ಹಣ ಹಾಗೆ ಉಳಿತಿತ್ತು. ಅದನ್ನೇನು ಸುಮ್ಮನೆ ಅದು ಬಟ್ಟೆ ತೊಗೊಳ್ಳೋದು, ಅದು ಇದು ಖರ್ಚು ಆಗ್ತಿತ್ತು ಫಾಲ್ತು. ಹೀಗಾಗಿ ನಾ ಆ ಉಳಿದಂಥ ಹಣನ ಏನು ಮಾಡ್ತಿದ್ದೆ ಅಂತಂದ್ರೆ ಲೋನು ಕಟ್ಟಾಕ ಹೆಲ್ಪ್ ಮಾಡ್ತಿದ್ದೆ. ಏಕದಮ ಹೊಲ ತೊಗೊಳ್ಳುವಾಗ ನನಗೇನಾಗ್ತದೋ ಅದು ಫಿಕ್ಸ್ ಅಮೌಂಟು ಐದು ಲಕ್ಷ ಇದ್ದಿದ್ದು ಆರು ಲಕ್ಷ, ಏಳು ಲಕ್ಷ ಹಿಂಗಾಗಿ ಒಟ್ಟು ಅಮೌಂಟ್ ಬಂತು ನನಗೆ. ಅದು ಎರಡು ಮೂರು ವರ್ಷದ ಮಟ್ಟ ಸಣ್ಣ ಸಣ್ಣ ಅಮೌಂಟ್ ಮಾಡಿ ಎಫ್ ಡಿ ಮಾಡಿ ಲಕ್ಷ ಐವತ್ತು ಸಾವಿರ ಹೀಗೆಲ್ಲ ಒಂದು ಎರಡು ಮೂರು ಎಫ್ ಡಿ ಮಾಡಿ ಇಟ್ಟಿದ್ದೀನಿ ರೀ. ಅವ್ನು ಒಂದು ಐದು ಲಕ್ಷನ ಒಂದು ಐದಾರು ಕಂತಿನೊಳಗೆ ಮುರಿದು, ಅಂದ್ರೆ ಯಾವಾಗಾರ ಒಂದು ಸಣ್ಣ ಅಮೌಂಟ್ ಬೇಕಾತು, ಐವತ್ತು ಸಾವಿರ ಬೇಕಾತು, ಒಂದು ಲಕ್ಷ ಬೇಕಾತು, ಅದನ್ನ ಎತ್ತಿ ಮುರ್ಸಾಕ ಮುರ್ಸಾಕೂ ಬಂದಿರಬೇಕು. ಮತ್ತು ಉಳಿದಂಥ ಅಮೌಂಟಿಗೆ ಬಡ್ಡಿ ಸೇರಿಸ್ತಾ ಸೇರಿಸ್ತಾ ಅದು ಡಬಲ್ ಆಗ್ತಾ ಹೋಗುತ್ತೆ. ಹಿಂಗಾಗಿ ಇದೊಂದು ಐಡಿಯಾದಿಂದ ನಾ ಏನು ಮಾಡಿದ್ದೆ, ಆ ಹಣನ ಫಿಕ್ಸ್ ಮಾಡಿದ್ದೀನಿ ರೀ. ಅದು ನನಗೆ ಮೊನ್ನೆ ಹೊಲ ತೊಗೊಳ್ಳೋ ಮುಂದೆ ತುಂಬ ಅಂದರೆ ತುಂಬ ಹೆಲ್ಪ್ ಆಯ್ತು ರೀ. ಈಗ ಮತ್ತೆ ಏನಾಯ್ತು ಅಂತಂದ್ರೆ, ಈಗ ಒಂದು ಕೆ ಜಿ I D ಅಂತ ಐತ್ರಿ. ಅದು ಕೆ ಜಿ I D ಒಳಗೆ ನಾನು ಒಂದು ಸಣ್ಣ ಶಿಕ್ಷಕರಿಗೆ ಅಥವಾ ಏನು ಖರ್ಚಿಲ್ಲಾರ್ದಂಥ ಶಿಕ್ಷಕರಿಗೆ ಕೆ ಜಿ I D ಒಳಗಂತೂ ನಮಗೆ ಲೋನ್ ಸಿಕ್ಕೇ ಸಿಗ್ತಿರ್ತೈತೆ ರೀ. ಆ ಲೋನನ್ನು ನಾವೇನು ಮಾಡ್ಬೇಕಂತಂದ್ರೆ ತೊಗೋಬೇಕು ರೀ. ಎರಡರಿಂದ ಮೂರು ಲಕ್ಷ ರೂಪಾಯಿ ನಮಗೆ ಲೋನ್ ಸಿಕ್ಕೇ ಸಿಗ್ತೈತಿ. ಆ ಲೋನ್ ತೊಗೊಂಡು ನಾವೇನು ಮಾಡ್ಬೇಕಂತಂದ್ರೆ ಫಿಕ್ಸ್ ಮಾಡ್ಬೇಕು ರೀ. ನಮ್ಗೆ ಇಲ್ಲಿ ಡಿಡಕ್ಷನ್ ನಮ್ಗೆ ಈಗ ಉದಾಹರಣೆಗಾಗಿ ಎರಡು ಲಕ್ಷ ಲೋನ್ ಸಿಕ್ತಂತ ತಿಳ್ಕೊರಿ. ಎರಡು ಲಕ್ಷ ಲೋನ್ ಸಿಕ್ತು, ಈಗಿನ ಈಗಿನ ಅಮೌಂಟಿಗೆ ಎರಡು ಲಕ್ಷ ಸಿಗ್ತೈತೆ ಅನ್ಸುತ್ತೆ ನನಗೆ. ಆ ಎರಡು ಲಕ್ಷ ಅಮೌಂಟನ್ನು ನಾವೇನು ಮಾಡ್ಬೇಕಂತಂದ್ರೆ ತಗೊಂಡು ಎಲ್ಲರ ಒಂದು ಕಡೆ ಎಫ್ ಡಿ ಇಡ್ಬೇಕು ರೀ. ಐವತ್ತು ಸಾವಿರ ಗತೆ ನಾಲ್ಕು ನಾಲ್ಕು ಮಾಡಿ ಅಥವಾ ಲಕ್ಷದ ಗತೆ ಎರಡು ಮಾಡಿ ನೀವೆಲ್ಲರ ಎಫ್ ಡಿ ಇಡ್ಬೇಕು ರೀ. ಎಫ್ ಡಿ ಎಷ್ಟಕ್ಕೆ ಇಡಬೇಕು? ಈಗ ಉದಾಹರಣೆಗಾಗಿ ಎಂಟು ರೂಪಾಯಿದಂಗೆ ಬಡ್ಡಿ ಹಂಗೆ ನಿಮ್ಗೆ ಎಫ್ ಡಿ ಇಟ್ಕೊತಾರೆ ರೀ ಎಲ್ಲ ಬ್ಯಾಂಕ್ನೊಳಗೆ. ಎಂಟು ರೂಪಾಯಿ, ಏಳುವರೆ ರೂಪಾಯಿ ಅಥವಾ ಎಂಟು ಹಿಡಿಯೋಣ್ರಿ. ಹಾಂ, ಒಂದೊಂದು ಕಡೆ ಒಂಬತ್ತು ರೂಪಾಯಿ ಹಿಡಿತೈತಿ. ಈಗ ಉದಾಹರಣೆಗಾಗಿ ನಾವು ಎಂಟು ರೂಪಾಯಿದಂಗೆ ನಾವು ಬಡ್ಡಿ ಹಂಗೆ ನಾವು ಆ ಎಫ್ ಡಿ ಇಟ್ವಿ ಅಂತಂದ್ರೆ, ನಾವು ಇಲ್ಲೇ ನಾವು ಕೆ ಜಿ I D ಒಳಗೆ ಲೋನ್ ತೆಗ್ದೀವಲ್ಲ, ಅದು ಎಷ್ಟಕ್ಕೆ ಹನ್ನೆರಡು ರೂಪಾಯಿಗೆ ನಾವು ಬಡ್ಡಿ ಹಂಗೆ ರೊಕ್ಕ ತೆಗ್ದಿರ್ತೀವಿ. ಎರಡು ಲಕ್ಷ ರೂಪಾಯಿ ನಾವು ಎರಡು ಲಕ್ಷ ರೂಪಾಯಿ ಹನ್ನೆರಡು ರೂಪಾಯಿ ಬಡ್ಡಿ ಹಂಗೆ ನಾವು ನೂರಕ್ಕೆ ಹನ್ನೆರಡು ರೂಪಾಯಿದಂಗೆ ನಾವು ತೆಗಿತೀವಿ. ಇಲ್ಲೇ ನೂರಕ್ಕೆ ಎಂಟು ರೂಪಾಯಿದಂಗೆ ನಾವು ಹೊಳ್ಳಿ ರೊಕ್ಕ ಇಡ್ತೀವಿ. ಹಂಗಾರೆ ನಾವು ಹೊಳ್ಳಿ ಬಡ್ಡಿ ಎಷ್ಟು ಕಟ್ಟಿದಂಗೆ ಆತು? ಕೇವಲ ಮೂರು ರೂಪಾಯಿ ಅಥವಾ.